ನಮಸ್ಕಾರ ರೀ ಸರ್, ನಾವಿವತ್ತು ಗೋಕಾಕ್ ತಾಲೂಕು ಪಾಮಲದಿನ್ನಿ ಹಳ್ಳ್ಯಾಗದೇವಿ ಸರ್.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ಗೋಪಾಲ್ ಸರ್.
ಗೋಪಾಲ್ ಸರ್. ನೀವು ನಮ್ಮ ಹತ್ತು ದಿವಸದಿಂದ ನಮ್ದು ನೇಸರ್ ಮ್ಯಾಜಿಕ್ ಮತ್ತು ಪೋಷಕ ಆ, ನಿಮ್ಮ ಒಂದು ಫ್ಲವರಿಗೆ ಯೂಸ್ ಮಾಡಿರಿ ಸರ್.
ಹಾಂ ಹಾಂ ಹಾಂ
ಸೊ ಯೂಸ್ ಮಾಡೋಕ್ಕಿಂತ ಮುಂಚೆ ಸರ್ ಪ್ಲಾಟ್ ಹೆಂಗಿತ್ತು, ಯೂಸ್ ಮಾಡಿದ್ಮೇಲೆ ಇವತ್ತಿನ ಪ್ಲಾಟಿಗೆ ನೀವೇನು ಹೇಳ್ತೀರಿ ಸರ್?
ಸರ್, ಮೊದಲ ನಾವು ಅದನ್ನ ಬೇರೆ ಔಷಧ ಮಾಡಿದ್ವಿ, ಅದನ್ನ ಕೆಲಸ ಕೊಡ್ಲಿಲ್ಲ ರೀ.
ಹಾಂ ರೀ.
ಈಗ ನಿಮ್ಮ ಔಷಧ ಮಾಡಂತಲೇ ನಾಲ್ಕು ದಿವ್ಸನಾಗ ಫರ್ಕ್ ಆಗೈತಿ ಸರ್.
ನಾಲ್ಕು ದಿವ್ಸನಾಗ ಫರಕ್ ಆಗೈತಿ ಸರ್. ಈಗ ಈ ಬೆಳೆ ನೋಡಿ ಏನೇನು ಚೇಂಜ್ ಆಗೈತೆ ಸರ್ ಇದ್ರಾಗ?
ನಮಗೆ ಭಾಳ ಫರ್ಕ್ ಅನ್ಸೈತ್ರಿ ಸರ್, ಭಾಳ ಉತ್ತಮ ಅನ್ಸೈತ್ರಿ, ಚಲೋ ಅನ್ಸೈತ್ರಿ ಸರ್.
ಅಂದ್ರೆ ಆಲ್ಮೋಸ್ಟ್ ಚಲೋ ಅನ್ಸೈತಿ. ಸೊ ಇದು ಮೊದಲು ಸ್ವಲ್ಪ ಸುಟ್ಟಂಗ್ ಸುಟ್ಟಂಗ ಆಗದಿತ್ತು,
ಆ ಸುಟ್ಟಂಗ್ ಸುಟ್ಟಂಗ್ ಐತ್ರಿ, ಎಲಿ ಪೂರ ಮುಟ್ರ ಆದಂಗ ಆಗೈತ್ರಿ.
ಎಲ್ಲಿ ಪೂರಾ ಮುಟ್ರದಂಗ ಆಗಿತ್ತು.
ಮುಟ್ರ ಆಗೈತ್ರಿ. ಒಟ್ಟೆ ಏನ್ ಔಷಧ ಏನ್ ಬಿಟ್ಟಿನ್ರಲ್ಲ, ಡ್ರಿಪ್ನ್ಯಾಗು ಬಿಟ್ಟನ್ರಿ, ಮ್ಯಾಲ ಸ್ಪ್ರೇನು ಮಾಡಿ ಅರ್ಧ ಪ್ಯಾಕೆಟ್ ಬಿಟ್ಟನ್ರಿ, ಒಂದ್ ಆರ್ ಪಂಪ ಇದನ್ನ ಮಾಡಿನ್ರಿ, ಔಷಧ ಬಡ್ದನ್ ಪೋಷಕ್ ಮಾಡಿನ್ರಿ.
ಹಾ ಹಾ ಪೋಷಕ್ ಪೋಷಕ್ ಮಾಡಿದ್ರಿ. ಒಂದೊಂದ್ ಪಂಪಿಗೆ ನೇಸರ್ ಮ್ಯಾಜಿಕ್ ಪೋಷಕ್ ಎಷ್ಟು ಹಾಕಿದ್ರಿ?
ಐವತ್ ಮಿಲಿ ಐವತ್ ಮಿಲಿ ಹಾಕಿನ್ರಿ.
ಐವತ್ ಮಿಲಿ ಐವತ್ ಗ್ರಾಮ್.
ಹಾನ್ ರೀ, ಅದನ್ನ ಹಾಕಿ ನಾಲ್ಕು ದಿವ್ಸನಾಗ ಚೇಂಜ್ ಆತ್ ನೋಡ್ರಿ ಸರ್.
ಸೊ ಹೊಡೆದ ಮೇಲೆ ಎಷ್ಟು ದಿವ್ಸ ಚೇಂಜ್ ಆತ್ರಿ? ನಾಲ್ಕು ದಿವ್ಸನಾಗ ಚೇಂಜ್ ಆಗೈತಿ.
ಹಾಂ, ಏ ಇನ್ನ ನಮ್ಗೆ ಖುಷಿ ಅನ್ಸಾಯ್ತ್ರಿ ಅದು.
ಇವತ್ ಬೆಳಿ ನೋಡಿ ನಿಮ್ಗೆ ಮತ್ತೆ ಹೊಡಿಬೇಕು ಅನ್ಸದ, ಖುಷಿ ಅನ್ಸೈತಿ.
ಹಾಂ ಸರ್,
ಸೊ ಇದರಿಂದ ಇಲ್ಲಿ ಸುತ್ತಮುತ್ತ ಭಾಗದ ರೈತರಿಗೆ ಏನ್ ಹೇಳ್ತೀರಿ ಸರ್?
ಅವ್ರಿಗೂ ಹಿಂಗೆ ಚಲೋ ಆಗೈತಿ ಮಾಡ್ಕೋ ಅಂತ ಹೇಳ್ತೀವಿ.
ಯೂಸ್ ಮಾಡಂತ ಹೇಳ್ತೀರಿ.
ಹಾಂ.
Okay sir, thank you.